ತಿಬಾರಂದು ಪಂಡಿ ಕೂಡಲೇ ಮುದ್ದಣ್ಣ ಶೆಟ್ಟರ್ನ ಒಂಜಿ ಪುದರ್ ನಂಗೆ ಪ್ರಧಾನವಾದ ತೋಜಿದು ಬರ್ಪುಂಡು. ಮುದ್ದಣ್ಣ ಶೆಟ್ಟರ್ನ ಬಗ್ಗೆ ಒಂಜಿ రెండు ಪಾತ್ರ.
ಮುದ್ದಣ್ಣ ಶೆಟ್ಟರು ತಿಬಾರದ ಕೊಡಮಂದ ಬಂಡ ಭಾರಿ ಶ್ರೇಷ್ಠ. ಅರೆಗ್ ದಿನೋಳ ಕಾಣ್ಲಕ್ಕದು ಕೊಡಮ ಆಯನ ಡಬ್ಬೆಗೆ ದುಡ್ಡು ಬಾಡ್ನು. ಇಡೀ ಬೊಂಬಾಯ್ದ ಹೋಟೆಲ್ ಓಲ್ ಮ್ಯಾನೇಜ್ಮೆಂಟ್ ಮಲ್ದೇರು, ಅವಳು ಡಬ್ಬೆ ದಿವಂತೇರು. ಆಗಿನ 5,000 ಬೇರೆ ಬತ್ತನ್ನ ಒಂಜಿ 500 ರೂಪಾಯಿ ಬಾಡೋಡು ಆರ್ನ ಪ್ಲ್ಯಾನ್ ಊರಿಗೆ ಬಣ್ಣಾಗ. ಅವು ವರ್ಷ ಹೊರಗಳು ಡಬ್ಬೆ ಬತ್ತ ಬರುವಂತೇರು. ಅಂಚಾದ ಆಯ್ತ ಕಲ್ಚರ್ ಭಾರಿ ಬೊಂಬಾಯಿ ಪವಿತ್ರ. ಅಲ್ಲ ಹೋಟೆಲ್ದಾಗ ಮತ್ತೆ ಅವೇನು ಭಾರಿ ಫಲ ಬಂತೇರು.
ಬೇತೆ ಬೇತೆ ಊರ್ದ ಕುಲ್ಲನೆ ಕೊರ್ರೆ.
ಬೇತೆ ಬೇತೆ ಊರ್ದಾಗ ತಿಬಾರ್ ಬುಡ್ದು ಬೇತೆ ಊರ್ದಾಗ ಆರ್ನ ಪುದಾರ ಹೋಟೆಲ್ ಇಂಡಸ್ಟ್ರಿಲಿ ಭಾರಿ ಪುದಾರ್.
Welcome
welcome ಮುದ್ದನ್ వంಡ ಭಾರಿ ಒಂಜಿ ಬ್ರ್ಯಾಂಡ್. ಟೈಮ್ಸ್ ಒಂದು ಟೈಮ್ಸ್ ಆಫ್ ಇಂಡಿಯಾದಾಗಲು ಅರೆಗ್ ಒಂದು ಕೊಡ್ತಾರೆ, ಅವಾರ್ಡ್ ಕೊಡ್ತಾರೆ, South Indian clean and neat food. ಅಂಚ ಗುರುಪಿನ ಒಂಜಿ ಮನುಷ್ಯ ಸಿಂಪಲ್. ಟ್ರೈನ್ ಪೋನಾಗ ಚಪ್ಪಲ್ ಜಿರಾಲ ಟೊಪ್ಪಿನ ಹೋಟೆಲ್ ದೀದ್ ಪೋಂತಾರೆ. ಜನಗಳಿಗೆ ಗೊತ್ತಾವ್ರಲ್ಲ ಯಾರು ಉಳ್ಳೇರ ಇಜ್ಜೇರು ಮನ್ಪಿನ ಅವ್ರು ಕ್ಯಾಬ್ ದೀದ್ ಪೋಪಿನ ಆರು ಇಂಚೆನೆ ಪೋಪಿನ ಟ್ರೈನ್ ಬುಕ್ಕೊಂಜಿ ಹೋಟೆಲ್. ಅಂಚಿನ ಒಂಜಿ ಮಹತ್ವದ ಜನ. ಬೊಕ್ಕ ದೈವ ಭಕ್ತಿ ಭಯಂಕರ ಭಯಂಕರ ದೈವ ಭಕ್ತಿ.
ಈ ಹೋಟೆಲ್ ಈ ಕೌಂಟರ್ನ
ಅವು ಕಿಚನ್ ಶಿಫ್ಟಿಂಗ್ ಕಿಚನ್ ಶಿಫ್ಟಿಂಗ್ ಮಲ್ತೀನಿ ಮಂಡ ದುಂಬುದ ಹೋಟೆಲ್ ಎಣ್ಣೆ ಎದುರು ದೀದು ಬೆಚ್ಚ ಮಲ್ತು ಓಡ ಗಿಡ ಮದ ಕೂರಂತೀನಿ. ಎಲ್ಲಿ ಅವು ಜಾಗ ಮಲ ಮಲ ಹೋಟೆಲ್ ಮಲ್ಪ ಪೋತೆ. ಅವೇನು ಶಿಫ್ಟಿಂಗ್ ಮಲ್ತು ಕಿಚನ್ ಉಲಾಯ್ ಕುಳ್ಳು ನಗಲು ಪಿದಾಯ್ ಕಿಚನ್ ಮಲ್ಲ ರೆಸ್ಟೋರೆಂಟ್ ಎಲ್ಲಿಯ ಮಂಡ ಕಿಚನ್ ಫಾಸ್ಟ್ ಒಣಸು ಕೊರ್ನ ಟೇಬಲ್ ಕುಳ್ಳುನೇ ಬೇಗ ಹಾಕೊಂಡು ಪೋಪಿ ಅಂದ ಆರ್ನ ಪ್ಲ್ಯಾನ್. ಯಾನ್ ಕೇಂಡ ಈರು ಕಿಚನ್ ಇತ್ತು ಮಲ್ಲ ದೀಪಾರು ಟೇಬಲ್ ಮತ್ತೆ ಕಡಿಮೆ ಆಯ ಉಳಾಯ್ದು ಬೇಗ ಒಣಸು ಬರ್ತಲ್ಲ ಬೇಗ ಮೂಲ್ತು ಟೇಬಲ್ ಖಾಲಿ ಆಪುಂಡು. ಅವಳು ಕಿಚನ್ ಇಲ್ಲ ಟೇಬಲ್ ಮೂಲ ಯಾಕೆ ಕಾತುಕೊಲ್ವಿ ಆರ್ನ ಪ್ಲ್ಯಾನಿಂಗ್ ಒಂದು ಅಂಚತ್ತ. ಆರ್ನ ಬೊಕ್ಕ ಭಾರಿ ಡಿಸಿಪ್ಲಿನ್ ಆರ್ ಕುಕ್ಕಿಂಗ್ಗಳು ಮಲ್ತೊಂತೇರು. ಡಿಸಿಪ್ಲಿನ್ ಭಾರಿ ಮ್ಯಾನೇಜ್ಮೆಂಟ್ ನಂಬರ್ 1 ಹೋಟೆಲ್ ಇತ್ತೆ ಮಾತಾಡಲ ಹೋಟೆಲ್ ಹತ್ರ ಮಾತಾಡಲ ಮ್ಯಾನೇಜ್ಮೆಂಟ್ ಆತ್ರ ಮಾತಾಡಲ ಹೋಟೆಲ್ ಮಲ್ಪೇರು. ಆದಾಗ ಒಂಜಿ ಯಾವ ಒಂಜಿ ಬ್ರ್ಯಾಂಡ್ ಇತ್ತು welcome ಬೋದು ಒಲ್ಲ ಮದ್ಮೆ ಪೋಂಡ welcome ಇಡ್ಬೋದು ಒಂಜಿ ಒಣಸು ಮಲ್ತು ಬರೋಡು ಪನ್ಪಿನ ಪ್ಲ್ಯಾನ್ ಜನಕ್ಕಳು. ಆರ್ನ ಒಂಜಿ ರೈಸ್ ಪ್ಲೇಟ್.
ಮುದ್ದನ್ ಶೆಟ್ರು ಬೊಕ್ಕ ತಿಬಾರ್ ಅರ್ನ ಒಂಜಿ ಸಂಬಂಧ ಎಂಚೆತ್ತುಂಡು?
ಮುದ್ದನ್ ಶೆಟ್ರು ತಿಬಾರ್ ಬಂಡ ಕೊಡಂಬಂದಾಯನ ಆರು ಮಿತ್ತು ಗಣತಿನ ಅವು ಬಕ್ಕ ಹೆಂಗದ ಮ್ಯಾರೇಜ್ಲ ಆತಜಿ. ಅಂಡ್ ಆರ್ನ ಒಂಜಿ ದೈವದ ಖರ್ಚು ಈತ್ ಸಾಧನೆ ಮಲ್ತು ದುಡ್ಡು ಪಾಡೊಂತೇರು. ಆರು ಒಂಜಿ ಬ್ರಹ್ಮಕಲಶ ಟೈಮ್ ಬಿಡು. ಅದಾಗ ಯಾನ್ ಮ್ಯಾರೇಜ್ ಆತದ್ದು ಯಾನು ಆ ಹೋಟೆಲ್ ಟೈಮ್ ಅದಾಗ ಪೋಂತೆ ಡುಂಬುಲಿ ಭಾವನೆ ಒಟ್ಟು ಆರು ಒಂಜಿ ಹೋಟೆಲ್ ಅರೆಗ್ ಒರಿ ಬತ್ ಪಂಡೇರು ಒಂಜಿ ಅರೆ ಹೋಟೆಲ್ ಬೋರ್ಡು ಎನ್ನ ರವಿ ಅರಸ ಅಂದು ಒಂಜಿ ಅರಸ ಹೋಟೆಲ್ದಾರು ಜ್ಯೋತಿ ಅರ್ನ ಹೋಟೆಲ್ ಆರು ಬಂಡ ಮೇಲೆ ಒಂಜಿ ಹೋಟೆಲ್ ಬೋರ್ಡು ಅಂದು ಸರೋಜಿ ಒಮಾಯನ್ ಶೆಟ್ರು ಆರು ಬಂಡೇರು ಆರು ಕೊಂಚ ಹೋಟೆಲ್ ಅಗತ್ಯ ಉಂಟು ಇರು ಅಲ್ಪ ಮಲ್ಪ ಕೊರ್ಲೆ ಉಂಡೇರು. ಐಕ್ ಬಂಡೇರು ತೂಕ ಉಂಡೇರು.
ಆರು ಬಣ್ಣ ಕೊಂಚ 5 ಲಕ್ಷ ರೂಪಾಯಿ ಬ್ರಹ್ಮಕಲಶ ಶಾರ್ಟೇಜ್ ಆಪುಂಡು, 5 ಲಕ್ಷ ರೂಪಾಯಿ ಕೊರು ಬಂದು ಬ್ರಹ್ಮಕಲಶ ಎಲ್ಲ ಬಾರಿ ಜೋರು ಮಲ್ತೇರು. ಐದು ಒಕ್ಕ ಹೋಟೆಲ್ ಸಮ ಅರೆ ಸಮಗಟ್ಟ ದೊಡ್ಡ ಕೊರೆ ಹೋಟೆಲ್ ಅರೆ ಮಾರ್ತೇರು. ಇದರಿಂದ
ಬ್ರಹ್ಮಕಲಶಗಾತ್ರ ಹೋಟೆಲ್ ಮಾರ
ಇನ್ನು ಒಂಜಿ 50 ಕೋಟಿದ ಜಾಗ ಒಂಜಿ ಹೋಟೆಲ್ ಮಾರಿದೆ. ಪರ್ಸನಲ್ ಯಾನ್ ಯಾನ್ ಇತ್ತೀನಿ ತೂತೀನಿ.
ಒಂದೊಂಜಿ ಧಾರ್ಮಿಕ ಕ್ಷೇತ್ರದ ಮಲ್ಲ ಇತಿಹಾಸ ಅಲ್ಲ.
ಇತಿಹಾಸ ಇತಿಹಾಸ.
ತಿಬರಗುತ್ತುಡು ನಿತ್ಯಾನಂದ ಸ್ವಾಮಿಲೊಂಜಿ ಸಾನ್ನಿಧ್ಯ ನಂಗೆ ತೋಜುಂಡು. ಆ ನಿತ್ಯಾನಂದ ಸ್ವಾಮಿಲೆಗ್ಲ ಮುದ್ದನ್ ಶೆಟ್ರೆಗ್ಲ.
ನಿತ್ಯಾನಂದ ಸ್ವಾಮಿಗೆ ಆರ್ನ ಎವ್ರಿ ಆರ್ನ ಗುರುವಾರದಾನಿ ಆರ್ನ ಅಂಗಾರದಾನಿ ಪ್ರಸಾದ ಮುತ್ತೂರ್ದು ಘಾಟ್ ಗೊಪ್ಪರ ಅಡಿ ಕಡಪುರಂತೆ. ಅಂಗಾರದಾನಿ ಆರ್ನ ಹೋಟೆಲ್ ಒಂಜಿನ ಬಂದು ಮೂರು ಪೂರಾ ಪ್ರಸಾದ ಒಣತು ಒಂಜಿ ಟೆಂಪೋಡು ಪ್ರಸಾದ ಕಡಪು ಒಡೆ ವಜ್ರೇಶ್ವರಿ. ಆ ಊಳು ಆರು ಆ ಟೈಮುಡು ಲೈಟ್ ಇತ್ತೀಚೆಗೆ ಮೇರು ಜನರೇಟರ್ ಕುಳ್ಳಾದೇರಿಗೆ ಆ ಟೈಮ್. ಹೌದು, ಜನರೇಟರ್ ಕುಳ್ಳಾದು ಪೋದು ಜಸ್ಟ್ ಬತ್ತದ ಒಂಜಿ 15 ಮಿನಿಟ್ ವಾರ ಉಂಟು ಸ್ವಾಮಿ ಉಂಟು ಕುಳ್ಳು ಅದನ್ನೇ ಫೋನ್ ತೇರಿಗೆ ಬಾಕಿದ ಹೋಟೆಲ್ ಸೇಟ್ ನಮ್ಗೆ ಆಯ್ ಬರ್ಪೆ ಪೋಯ್ ಏನು ಆಯ್ ಕರ್ಮಿಷ್ಟೇ ನಿಗುಳು ಮೂಲು ಕುಳ್ಳೊಂದು ಯಾನ್ ದಾದ ಕೊರ್ರೆ ಆಪು ದಾದ ಕೊರ್ರೆ ಆಪು ಜೀವನ ಅಂತೀರಿಗೆ ಒಂದು ಮುದ್ದನ್ ಸೆಟ್ ಮಾಡು ಅಂತೀನಿ ಹೆಂಗ್ ದಾದ ಕೊರ್ರೆ ಆಪುಜಿ.
ತಿಬರಗುತ್ತುಡು ನಿತ್ಯಾನಂದ ಸ್ವಾಮಿಲೇನ
ಅವು ಫೋಟೋ ಆರೇ ಗಣಪತಿ ಇದ್ದೀನಿ. ಆರೇ ಗಣಪತಿ ಆರು ಮಲ್ಲ ಭಕ್ತಿ ನಿತ್ಯಾನಂದ ಸ್ವಾಮಿ. ನಿತ್ಯಾನಂದ ಸ್ವಾಮಿ ತಿಬಾರದ ಕೊಡಮಂದೆ ಆರ್ನ ಲೈಫ್ ರೆಡಿ ಇದ್ದೀನಿ. ಬೊಕ್ಕ ಒಂಜಿ ಊರುಡು ಒಂಜಿ ಆ ಕೊಡಂಬಂದಾಯನ ಮಿತ್ತು ಕನ್ನಡ ಬಾರಿ ಸಾಧನೆ ಇತ್ತು ನಾರು. ಬೊಕ್ಕ ಊರು ತಕ್ಕಲ ಮಲ್ಲ ಸಪೋರ್ಟ್.
ಕ್ಷೇತ್ರ ಅಭಿವೃದ್ಧಿ ಆವಡು ಬಂತ.
ಅಭಿವೃದ್ಧಿ ಆವಡೊಂದು.
ಸ್ವಾಮಿಲ್ಲ ಪಂತೇರು ಸ್ವಾಮಿಲ್ಲ ಆರ್ಡ ಪಂತೇರು ಜಪ್ಪುಲ ಕೆಲಸ ಈ ಸಕ್ಸಸ್ ಆಪುಂಡೆಟ್ ಪಂತೇರು.
ನಿತ್ಯಾನಂದ ಸ್ವಾಮಿಲ ಸ್ವತಃ ಪಂತಿ.
ಸ್ವತಃ ಪಂತೇರು. ಇನಿ ಆರ್ನ ಒಂಜಿ ಹೋಟೆಲ್ ಆರ್ನ ದೋಸ್ತಿ ರಾಮಕೃಷ್ಣ ಆರ್ನ ಪುದ್ದೆ Ramakrishna hotel Bombay one of the best South Indian hotel hotel Ramakrishna ಅಂದು. ಆರು ಆರು ಮಣ ಕೊಡಿಮಾರ ಪೂರ್ಣ ಬಿಟ್ಟಿಗೆ ಹೆಂಗೆ ಕಾಣೆ ಫೋನ್ ಮಲ್ತು ಸುಬ್ಬಯ್ಯ ಶೆಟ್ಟಿ.
ಸುಬ್ಬಯ್ಯ ಶೆಟ್ಟಿ.
ಸುಬ್ಬಯ್ಯ ಶೆಟ್ಟಿ.
ಫೋನ್ ಮಲ್ತೇರು ಕೊಡಿಮಾರ ಮುದ್ದನ್ ಶೆಟ್ಟರ ಪೂರ್ಣ ನಮ್ಮ ಉಂತಾವಡು ಮುದ್ದನ್ ಶೆಟ್ರು ಇಜ್ಜೇರು ಆರು ಈತು ಸಾಧನೆ ಮಲ್ತದು ಮರಣಿ ಡೊನೇಷನ್ ಗುರಿಯರು ಎಲ್ಲ ನಾಗಮಂಡಲದ ಒಂಜಿನದು ಫುಲ್ ಒಣಸದ ಖರ್ಚು ಏತಾಪುಣ ಅವು ಯಾನ್ ಕೊರ್ಪೆ ಬಂದ ಆರು ಅಂಚಿನ ಮುದ್ದನ್ ಶೆಟ್ಟಿ ಸಪೋರ್ಟರ್.
ಮುದ್ದನ್ ಶೆಟ್ಟನ ಅಭಿಮಾನಿಲು ಬಂದು
ಬಂದು ಇತ್ತಲ್ಲ ಇದ್ದದ ಆರಿಗೆ 92 ಇಯರ್ಸ್ ಆಂಡಲ ಇತ್ತ ಆಲೋಚನೆ ಮಲ್ತದ ಬಣಂದೇಳಿ ಮುದ್ದನ್ ಶೆಟ್ಟಿ ನಮ್ಮ ಬುಡ್ರೆ ಬಲ್ಲಿ ಆರು ಮಲ್ದಿನ ಕೆಲಸ ನಮ್ಮ ಮುಂದುವರಿಸೋ ಬೋರ್ಡು ಅವಳ ಒಂಜಿ ಪೊದ್ದೆ ಎಲ್ಲಕ್ಕನ ಆರ್ಲ ಒಂಜಿ ಪೊದ್ದೆ ಅವು ಆರಡ ಆದ್ ಒಂಜಿ ಜನತ ದುಂಬುದ ಆರು ಮಹತ್ವ ಮಂಡ ಆದ ಎಡ್ಡೆ ಮ್ಯಾನೇಜ್ಮೆಂಟ್ ಮಲ್ತಂತೇರು ಒರಿಯ ಸಪೋರ್ಟ್ ಮಲ್ತಂಡ ಕಂಪ್ಲೀಟ್ ಸಪೋರ್ಟ್ ಮಲ್ತಂದೆ ಹೋಟೆಲ್ ಮಲ್ಪುರ ಮನ್ಪಿನ ದಯ ಪಕ್ಕ ಡೈಲಿ ಬೋದಾರೆ ವಿಸಿಟ್ ಮಲ್ತಂತೇರು ಅವ್ರು ಬೋದು ಕುಲೊಂತೇರು ಇಂಚ ಮಲ್ಪುಳೆ ಅಂಚ ಮಲ್ಪುಳೆ 4 ಗಂಟೆ 5 ಗಂಟೆ ಲಕ್ಕೋಬೋದು ಹೋಟೆಲ್ದ ಫುಡ್ ಎಂಚ ಕೊರ್ಪಿನಿ ಎಂಚ ಕೊರಡು ವಾ ಟೈಪ್ ಟೇಸ್ಟ್ ಮಲ್ಪೋಡು ಮನ್ಪಿನ ಆ ಮುದ್ದನ್ ಸೆಟ್ರು.